ಈಗ ಹೋಗಿ ನೋಡ್ಕೊಳ್ಳಿ ನೀವು, ಆ ಮೇಲೆ ಮುಚ್ಚಳ ಮುಚ್ಚಿದ್ರೆ ಸುಮ್ಮನೆ ಸಿಮೆಂಟಿಂದು ಹೋಗಿ ನೋಡಿ, ಅದ್ರೊಳಗೆ ಕಸ ಇದೆ. ಅದೇ ನೀರು ನಮ್ಮ ತ್ಯಾಮಗಳು ಸಪ್ಲೈ ಆಗುತ್ತೆ. ಇದು ತಾಲೂಕು ಆಫೀಸ್ಗೆ ಹೋಗ್ತೀವಿ, ತಹಸೀಲ್ದಾರ್ ದಂಡಿ ಕೂತ್ಕೊಂತೀವಿ, ಅಲ್ಲೂ ಆಗಲಿಲ್ಲ ಅಂದ್ರೆ ಎ ಸಿ ಆಫೀಸ್ಗೆ ಹೋಗ್ತೀವಿ, ಅಲ್ಲೂ ಆಗಲಿಲ್ಲ ಅಂದ್ರೆ ಡಿ ಸಿ ಆಫೀಸ್ಗೆ ಹೋಗ್ತೀವಿ, ಅಲ್ಲೂ ಆಗಲಿಲ್ಲ ಅಂದ್ರೆ ಮುಖ್ಯಮಂತ್ರಿ ತಗೋತೀವಿ. ಇನ್ನೇನು ಮಾಡೋಕ್ಕಾಗಲ್ಲ ಈಗ, ಇನ್ಯಾರಿಗೆ ಕೇಳೋಣ ನಾವು ನಾವು.
ಸುಮಾರು ಹತ್ತರಿಂದ ಹದಿನೈದು ಎಕರೆ ಗೋಮಾಳವಿದ್ದು, ಆ ಗೋಮಾಳದಲ್ಲಿ ಈದ್ಗಾ ಮೈದಾನ ಹಾಗೂ ವಾಟರ್ ಟ್ಯಾಂಕ್ ಪಕ್ಕದಲ್ಲಿರುವ ಒಂದು ಖಾಸಗಿ ಶಾಲೆಯಲ್ಲಿ ಸುಮಾರು ಸಾವಿರದಿಂದ ಒಂದೂವರೆ ಸಾವಿರದವರೆಗೆ ಮಕ್ಕಳಿದ್ದು, ದಿನನಿತ್ಯ ಶಾಲೆಗಾಗಿ ಬರುವ ಮಕ್ಕಳಿಗೆ ಶ್ವಾನಗಳ ಕಾಟ, ಕೊಳೆತು ನಾರುತ್ತಿರುವ ಕೋಳಿ ಕಸ, ಜನರು ಓಡಾಡದಂತೆ ತುಂಬಾ ತೊಂದರೆಯಾಗ್ತಿದೆ. ಗ್ರಾಮಸ್ಥರು ಹಾಗೂ ಮುಸ್ಲಿಂ ಮುಖಂಡರುಗಳು ಅಪವಾದ ಮಾಡಿದ್ದು, ಹೀಗೆ ಪಕ್ಕದಲ್ಲಿ ತ್ಯಾಜ್ಯ ಘಟಕವಿದ್ರೂ ಸರಿಯಾಗಿ ತ್ಯಾಜ್ಯ ಘಟಕದಲ್ಲಿ ತ್ಯಾಜ್ಯವನ್ನ ವಿಂಗಡಿಸಿ ಸರಿಯಾಗಿ ಕೆಲಸ ನಿರ್ವಹಿಸದೇ ಇರುವುದೇ ದುರ್ದೈವ. ಅಧಿಕಾರಿಗಳ ಗಮನಕ್ಕೆ ಎಷ್ಟು ಸಾರಿ ತಂದರೂ ಗಮನಿಸದ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಬೇಸತ್ತು ಹೋಗಿರುವ ಜನಸಾಮಾನ್ಯರು ಎಲ್ಲೆಂದರಲ್ಲಿ ತ್ಯಾಜ್ಯ ಸುರಿದು ಬೆಂಕಿ ಹಚ್ಚಿ ಪರಿಸರವನ್ನ ಹಾಳು ಮಾಡ್ತಿದ್ದಾರೆ. ತ್ಯಾಮಗೊಂಡ್ಲು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಎಷ್ಟು ಸಾರಿ ಗಮನಕ್ಕೆ ತಂದರೂ ಯಾವುದಕ್ಕೂ ಕಿಮ್ಮತ್ತು ಕೊಡದ ಅಧಿಕಾರಿಗಳು ಗ್ರಾಮಸ್ಥರ ಕೋರಿಕೆ ಮುಂದಿನ ದಿನಗಳಲ್ಲಿ ಶಾಸಕರು ಮಧ್ಯವರ್ತಿಸಿ ಸಮಸ್ಯೆಯನ್ನ ಬಗೆಹರಿಸಬೇಕು. ಮುಂದಿನ ದಿನಗಳಲ್ಲಿ ಸಮಸ್ಯೆ ಬಗೆಹರಿಸದೆ ಹೋದ್ರೆ ನೆಲಮಂಗಲ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ ಎಂದು ಎಚ್ಚರಿಸಿದ್ದಾರೆ. ಹೌದು, ಎಲ್ಲೆಂದರಲ್ಲಿ ಕಸ ಬಿದ್ದು ಕೊಳೆತು ನಾರ್ತಿರುವ ಕೋಳಿಯ ತ್ಯಾಜ್ಯ ಹಾಗೂ ಇನ್ನೂ ಹಲವಾರು ತ್ಯಾಜ್ಯ, ಎಲ್ಲೆಂದರಲ್ಲಿ ಬೆಂಕಿ, ಶ್ವಾನಗಳ ಜಾತ್ರೆ, ನರಕಕ್ಕೆ ಹೋದಂತೆ ಆಗುವಷ್ಟು ಭಯಂಕರವಾಗಿರುವ ಸ್ಥಳ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಗಮನಿಸಿ ಮುಂದಿನ ದಿನಗಳಲ್ಲಿ ಸ್ವಚ್ಛಗೊಳಿಸಿ ತ್ಯಾಜ್ಯ ಘಟಕದಲ್ಲಿ ವಿಂಗಡಿಸಿ ಸ್ವಚ್ಛತೆ ಕಾಪಾಡಬೇಕು. ಇಲ್ಲದಿದ್ರೆ ಶಾಲೆಗೆ ಹೋಗುವ ಮಕ್ಕಳಿಗೆ ಆಗಿರಬಹುದು, ರಸ್ತೆಯಲ್ಲಿ ಚಲಿಸುವ ಮೋಟಾರ್ ಸೈಕಲ್ ಸವಾರರಿಗೆ ಆಗಿರಬಹುದು, ಈ ಸ್ಥಳದಲ್ಲಿ ಬಹು ಎಚ್ಚರಿಕೆಯಿಂದ ಹೋಗಬೇಕು. ಇಲ್ಲದಿದ್ರೆ ನರಕದಲ್ಲಿ ಜೀವ ಕಳೆದುಕೊಳ್ಬೇಕಾಗತ್ತೆ.
ಸರ್, ಇಲ್ಲಿ ಮೊದಲೆಲ್ಲ ಭಾರಿ ನೀಟಾಗಿತ್ತು. ಇಲ್ಲಿ ವರ್ಷಕ್ಕೆ ಎರಡು ಸಲ ಇಲ್ಲಿ ಪ್ರಾರ್ಥನೆ ಮಾಡ್ತೀವಿ ನಾವು. ಮುಸ್ಲಿಮ್ಸ್ ಪೂರ್ತಿ ಜನಾಂಗ, ಊರಿನ ಜನಾಂಗ, ಬಡವರು, ಸಾಹುಕಾರರು ಎಲ್ಲ ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಭಾರಿ ನೀಟಾಗಿತ್ತು ಮೊದಲು. ಒಂದು ಏಳೆಂಟು ವರ್ಷದಿಂದ ಊರಿನ ಕಸ ಎಲ್ಲ ತಂದು ಇಲ್ಲಿ ಹಾಕ್ತಾರೆ.
ಊರಿನ ಕಸ ಎಲ್ಲ
ನಾವು ಪ್ರಾರ್ಥನೆ ಮಾಡೋ ನಾಲ್ಕು ದಿವಸ ಮುಂಚೆ ಜೆ ಸಿ ಬಿ ತಂದು ಒಂದು ಹತ್ತು ಜನ ನಿಂತ್ಕೊಂಡು, ನಾವೆಲ್ಲ ಕುಲೋಸ್ತರೆಲ್ಲ ನಿಂತ್ಕೊಂಡು ಕ್ಲೀನ್ ಮಾಡಿಸಿದ್ರು. ಏನಾನ ಮಳೆ ಇದ್ರೆ ನಾವು ಆ ವಾಸನೆಗೆ ಪ್ರಾರ್ಥನೆ ಮಾಡಕ್ಕೂ ಆಗಲ್ಲ, ಅಷ್ಟೊಂದು ವಾಸನೆ ಇರುತ್ತೆ. ಒಂದರಿಂದ ಹತ್ತು ಸಲ ಇಲ್ಲಿ ಪಂಚಾಯತಿಯಲ್ಲಿ ಹೇಳಿದ್ದೀವಿ, ಎಲ್ಲ ಹೇಳಿದ್ರು, ಏನು ಸುಖ ಆಗಿಲ್ಲ. ಹೇಳಿದಾಗ ನಮ್ಮ ಹಬ್ಬ ಇದ್ದಾಗ ಒಂದು ಎಲ್ಲೆಲ್ಲಿ ಹೋಗ್ಬೇಕೆಲ್ಲ ಹೋಗಿ ಅಲ್ಲಿ ಇದು ಮಾಡ್ತೀವಿ.
ಸರ್, ವಿಷಯನ ಯಾರಿಗಾದ್ರೂ ಇದನ್ನ ತಲುಪಿಸಿದ್ರೆ ಆಗ್ಲೇ?
ಪಿ ಡಿ ಅವ್ರಿಗೆ, ಪಂಚಾಯತಿ ಅವ್ರಿಗೆ ಹೇಳಿದ್ದೀವಿ
ಅಧ್ಯಕ್ಷರಿಗೆ ಹೇಳಿದ್ದೀವಿ. ಮುನ್ಸಿಪಾಲ್ಟಿ ಒಳಗೆ ಈಗಲಿಂದ ಅಲ್ಲ, ಐದು ವರ್ಷದಿಂದ ಕಂಪ್ಲೇಂಟ್ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ನೋಡಿ, ಇಲ್ಲಿ ಪಕ್ಕ ನೀರಿನ ಟ್ಯಾಂಕ್ ಇದೆ, ಸಂಪಿದೆ, ಇಲ್ಲೆಲ್ಲ ಕಸಾನೆ, ಅದೇ ನೀರು ಜನಗಳಿಗೆಲ್ಲ ಊರ್ನಾಗೆಲ್ಲ ಅದೇ ಕುಡಿಸ್ತವ್ರೆ. ಇಲ್ಲಿ ಯಾರು ಹೇಳೋರು ಕೇಳೋರು ಯಾರು ಇಲ್ಲ.
ಇದನ್ನ ಏನೋ ಶಾಸಕರ ಗಮನಕ್ಕೆ ತರಿಸಿದ್ ತಂದಿದ್ದೀರಾ?
ಇಲ್ಲ, ಶಾಸಕ ಗಮನಕ್ಕೆ ಏನು ತಂದಿಲ್ಲ ಸರ್.
ನಮಾಜಿ ಮಾಡೋ ಜಾಗದಲ್ಲಿ ನಮ್ಮ ಈದ್ಗಾ ಪಕ್ಕದಲ್ಲಿ ಒಂದು ಹತ್ತು ಎಕರೆ ಒಳಗೆ ಸುಮಾರು ಡ್ಯಾಮ್ಗಳಾಗಿರುವ ಕಸ ಎಲ್ಲ ತೊಗೊಂಬಂದು ಡೈಲಿ ಟ್ರ್ಯಾಕ್ಟರಲ್ಲಿ ಸುತ್ತಮುತ್ತ ಹಾಕ್ತವ್ರೆ. ಒಂದೇ ಕಡೆ ಏನು ಹಾಕ್ತಾ ಇಲ್ಲ. ಅವೆಲ್ಲ ಪ್ಲಾಸ್ಟಿಕ್ಕು, ಪೇಪರು ಮತ್ತೊಂದು ಎಲ್ಲ ಹಾರ್ತಾ ಇರ್ತವೆ. ನಾಯಿಗಳು ಪ್ರತಿಯೊಂದು ಈ ಪ್ರಾಣಿಗಳು ಬಂದು ಕೆದಕ್ತಾ ಇರ್ತವೆ, ಬೆಂಕಿ ಇಕ್ತಾರೆ. ಅಕ್ಕಪಕ್ಕ ನೀರಿನ ಟ್ಯಾಂಕ್ ಐತೆ, ಸಂಪ್ ಐತೆ, ಅದ್ರಾಗ ಹೋಗಿ ಕಸ ಸೇರ್ತಾ ಐತೆ. ಇಲ್ಲಿ ಎಷ್ಟು ಸತಿ ಕಂಪ್ಲೇಂಟ್ ಮಾಡಿದ್ರು ಬಂದು ಏನು ಇಲ್ಲಿ ಬಂದು ನೋಡಲಿಲ್ಲ.
ಪಂಚಾಯತಿಗೆ ಹತ್ತೊಂಬತ್ತು ಸತಿ ಕಂಪ್ಲೇಂಟ್ ಮಾಡಿದ್ರು ಮಾಡ್ತಾ ಮಾಡ್ತಾ ಇಲ್ಲ.
ಎಲ್ಲ ಕಡೆನೂ ಕ ಪಂಚಾಯತಿ ಒಳಗೆ ಕಂಪ್ಲೇಂಟ್ ಮಾಡಿದ್ವಿ, ಊರಿನ ಸುದ್ದಿ ಊರಾಗ ತಿಳಿಸಿದ್ದೀವಿ, ಇನ್ನು ಮೇಲೆವರೆಗೂ ಹೋಗಿಲ್ಲ. ಇವ್ರು ಏನು ಮಾಡಿದ್ರು ಕೇಳ್ತಾ ಇಲ್ಲ. ನಮಗೆ ಇದು ಇರೋದು ಒಂದೇ ಜಾಗ, ವರ್ಷಕ್ಕೆ ಎರಡು ಸತಿ ಬರ್ತೀವಿ ನಾವು ಇಲ್ಲಿ ನಮಾಜಿ ಮಾಡೋಕ್ಕೆ. ಹದಿನೈದು ದಿವಸ ಬಂದು ಮುಂಚೆ ಕ್ಲೀನ್ ಮಾಡ್ಬೇಕು ನಾವು. ಜೆ ಸಿ ಬಿ ತಗೊಂಬಂದು ಪ್ರತಿಯೊಬ್ಬ ಬಂದು ಎಲ್ಲ ಬಂದು ಪೇಪರ್ ಹೈದು ಬೆಂಕಿ ಇಕ್ಕಿ ಕಸ ಎಲ್ಲ ಅಕ್ಕಪಕ್ಕ ತಳ್ಳಿ ಆಮೇಲೆ ನಾವು ನಮಾಜಿ ಮಾಡಬೇಕು. ಅಕಸ್ಮಾತ್ ಮಳೆ ಏನಾರ ಬಂದುಬಿಟ್ರೆ ವಾಸನೆಗೆ ಇಲ್ಲಿ ಕುಂತ್ಕೊಳಕ್ಕೂ ಆಗಲ್ಲ, ನಿಂತ್ಕೊಳಕ್ಕೂ ಆಗಲ್ಲ.
ಈಗಲೇ ನಿಮಗೂ ನೆನ್ಕೊಳಕತ್ತ
ಮಸಾಣ ಇರಬೇಕು, ಮಸಾಣಕ್ಕಿಂತ ಕಡೆ ಹಾಕಿ ಕುಂತೈತಿ ಇಲ್ಲಿ. ಏನು ಹೇಳಿದ್ರು ಯಾರೂ ಕೇಳ್ತಾ ಇಲ್ಲ ಸರ್. ಇದಕ್ಕೆ ಗಮನಕ್ಕೆ ನಾವು ಎಲ್ಲರ ಗಮನಕ್ಕೆ ಬರಲಿ ಅಂತ ನಾವು ಇದೆಲ್ಲ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಂದಕ್ಕೆ ಏನು ಮಾಡ್ಬೇಕು ಅವೆಲ್ಲ ನೀವು ಮಾಡಿ.
ನಿಮ್ಮ ಮುಂದಿನ ನಿಲುವೇನು ಇದ್ರ ಬಗ್ಗೆ?
ಹ್ಞೂ
ಇದ್ರ ಬಗ್ಗೆ ನಿಮ್ಮ ಮುಂದಿನ ನಿಲುವೇನು?
ಇದು ಕೇಳಿ
ಇದು ಏನಾರ ಮುಂದಕ್ಕೆ ಇವ್ರು ಏನಾರ ಕ್ಲೀನ್ ಮಾಡ್ದಂಗೆ ಹಂಗೆ ಬಿಟ್ಕೊಂಡಿದ್ರೆ ನಾವು ಮುಂದೆ
ನಾವಿನ್ನೂ ಇಷ್ಟೊಂದು ಊರು ಡೆವಲಪ್ಮೆಂಟ್ ಆಗಿ ನಾವಿನ್ನೂ ಎಲ್ಲ ಕಾಡಲ್ಲಿ ಬದುಕ್ತಿದ್ದೀವಿ ಅನ್ನೋ ಕಾಣಿಸ್ತಾ ಇದೆ ನಮಗೆ. ಯಾಕಂದರೆ ಇಲ್ಲಿ ನೋಡಿ, ನಾವು ವರ್ಷಕ್ಕೆ ಎರಡು ಸಲ ಬಂದು ನಮಾಜಿ ಮಾಡ್ತೀವಿ. ಈ ನಮಾಜಿ ಮಾಡೋಕ್ಕೂ ನಮಗೆ ಪವಿತ್ರವಾದ ಸ್ಥಳದಲ್ಲೂ ತಗೊಂಬಂದು ಇಲ್ಲಿ ಕಸ ಹಾಕ್ತಾರೆ. ನೋಡಿ, ಅಲ್ಲಿ ಎರಡು ಟ್ಯಾಂಕ್ ಇದೆ. ಈ ಟ್ಯಾಂಕಲ್ಲಿ ಬರ್ತಕ್ಕಂಥ ನೀರು ಜನ ಕುಡಿತಾ ಇದ್ದಾರೆ. ಇದನ್ನು ಸಹ ಕ್ಲೀನ್ ಮಾಡೋಕ್ಕೆ ಆಗ್ತಾ ಇಲ್ಲ ಇವ್ರ ಕೈಲಿ. ಸುಮಾರು ಸಲ ನಮ್ಮ ಮುಖಂಡರುಗಳೆಲ್ಲ ಹೋಗಿ ಪಂಚಾಯತಿಯಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಆದ್ರೂ ಅವರು ಇದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ಇವರು ನಮ್ಮ ಯಜಮಾನರು ಹೇಳ್ದಂಗೆ ಹದಿನೈದು ದಿನ ಇದ್ದಂಗೆ ಅವರು ಪಂಚಾಯತಿ ಇಂಟನ್ನು ಕ್ಲೀನ್ ಮಾಡಿಸಲ್ಲ.
ಎಲ್ಲ ಮಸಾಣಕ್ಕಿಂತ ಹತ್ತಾತ ಹಾಕಿ ಕುಂತವ್ರೆ.
ಬಂದು ನಾವೇ ಕ್ಲೀನ್ ಮಾಡಿಕೊಂಡು ನಮಾಜ್ ಮಾಡಿಬಿಟ್ಟು ಹೋಗ್ಬೇಕು. ಇಲ್ಲಿ ಜ್ಞಾನಧಾಮ ಸ್ಕೂಲಿಗೆ ಬಂದು ಒಂದೂವರೆ ಸಾವಿರ ಹುಡುಗರು ಹೋಗ್ತಾರೆ ಸ್ಕೂಲ್ಗೆ. ಏನು ಹೇಳಿ, ಕೆಲವರು ಬಸ್ಸಲ್ಲಿ ಹೋಗ್ತಾರೆ ದುಡ್ಡಿರೋರು, ಇನ್ನು ಕೆಲವರು ನಡ್ಕೊಂಡು ಹೋಗ್ತಾರೆ. ಇಲ್ಲಿ ನಾಯಿಗಳು ನೂರಾರು ನಾಯಿಗಳು ಇಲ್ಲಿ ಇರ್ತವೆ. ಇಲ್ಲಿ ಅಕಸ್ಮಾತ್ ನಾಳೆ ದಿನ ಆ ನಾಯಿಗಳು ಮಕ್ಕಳಿಗೆ ಏನೋ ಹೆಚ್ಚು ಕಡಿಮೆ ಆದರೆ ಇದಕ್ಕೆ ಜವಾಬ್ದಾರಿ ಯಾರು? ಪಿ ಡಿ ಒ ಜವಾಬ್ದಾರ, ಇ ಒ ಜವಾಬ್ದಾರ, ತಹಸೀಲ್ದಾರು ಜವಾಬ್ದಾರ, ಯಾರು ಇದಕ್ಕೆ ಜವಾಬ್ದಾರಿ ತಗೊಂಡವರು? ನೋಡಿ, ಇಲ್ಲೆಲ್ಲ ಇಲ್ಲಿ ಪಕ್ಕನೇ ಮೇನ್ ರೋಡ್ ಇದೆ. ಆ ಮೇನ್ ರೋಡಲ್ಲಿ ಈ ನಾಯಿಗಳು ಕಾಡ್ತಿಂಟ ಮೇನ್ ರೋಡಲ್ಲಿ ಅಡ್ಡ ಹೋಗಿ ನಾಯಿಗಳು ಸುಮಾರು ಜನ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ, ಪ್ರಾಣಗಳು ಹೋಗಿದ್ದಾವೆ. ಇಂಥ ಪರಿಸ್ಥಿತಿ ಇಲ್ಲಿ ಆಗಿದೆ ನೋಡಿ. ಇಲ್ಲಿ ಪಕ್ಕ ಒಳ್ಳೆ ಕಟ್ಟೆ ಇತ್ತು.
ನೀಟಾಗಿರಲ್ಲ, ಗಲೀಜು, ಕಸ, ಪ್ಲಾಸ್ಟಿಕ್ಕು
ಇಲ್ಲಿ ಬಂದು ಇಲ್ಲಿ ಇಲ್ಲಿ ಹೆಂಗಾಗಿತ್ತು ಅಂದ್ರೆ ಪ್ರವಾಸಿಗರ ತಾಣ ಇರ್ತಾರಲ್ಲ, ಅಷ್ಟೊಂದು ನೀಟಾಗಿತ್ತು ಇಲ್ಲಿ.
ಪ್ರತಿಯೊಂದು ಸೇರ್ತಾ ಐತೆ.
ಏನ್ ಹೇಳಿ, ಅಷ್ಟೊಂದು ನೀಟಾಗಿದ್ದ ಜಾಗಕ್ಕೆ ತಗೊಂಬಂದು ಇಲ್ಲಿ ಈ ತರ ಮಾಡ್ತಾ ಇದ್ದಾರೆ.
ಒಂದು ಐವತ್ತು ಸತಿ ಏನು ಒಂದು ನೂರು ಸತಿ ನಾವು ಇದು ಮಾಡಿದ್ವಿ, ಅಬ್ಜೆಕ್ಷನ್ ಮಾಡಿದ್ದೀವಿ.
ಅದೇನದು ಅವ್ರಿಗೇನು ಮನುಷ್ಯತ್ವ ಇದೆಯೋ ಇಲ್ವೋ ಅದನ್ನು ನನಗೆ ಗೊತ್ತಾಗ್ತಿಲ್ಲ.
ಏನ್ ಮಾಡಿದ್ರು ಅವರು ಮಾಡೋದೇ ಮಾಡ್ತಾವ್ರೆ.
ಒಂದ್ಸಲಿ ಮನುಷ್ಯನ್ಗೆ ಹೇಳಿದ್ಮೇಲೆ ಅರ್ಥ ಮಾಡ್ಕೊಬೇಕು. ಇದು ನಾವು ನಿಮ್ಮ ಮುಂದೆ ಏನು ಕೇಳ್ಕೊಂತ ಇದ್ದೀವಿ ಅಂದ್ರೆ, ಈಗ ಬಂದಿರತಕ್ಕಂಥ ಶಾಸಕರು ಮೊನ್ನೆ ಮೊನ್ನೆ ಬಂದಿದ್ದಾರೆ. ನಿಮ್ಮ ಚಾನಲ್ ಮುಖಾಂತರ ಅವರು ಸಹ ತಿಳ್ಕೊಂಡು ಆದಷ್ಟು ಬೇಗ ನಮ್ಗೆ ಇದನ್ನು ಇದು ಒಂದೇ ಜಾಗ ಇರೋದು, ಕ್ಲೀನ್ ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ ಬಯಸ್ತೀನಿ. ಎಲ್ಲ.
ಈಗ ಹೋಗಿ ನೋಡ್ಕೊಳ್ಳಿ ನೀವು, ಆ ಮ್ಯಾಲೆ ಮುಚ್ಚಳ ಮುಚ್ಚಿದ್ರೆ ಸುಮ್ಮನೆ ಸಿಮೆಂಟಿಂದು, ಹೋಗಿ ನೋಡಿ, ಅದ್ರೊಳಗೆ ಕಸ ಇದೆ. ಅದೇ ನೀರು ನಮ್ಮ ತ್ಯಾಮಗಳಿಗೆ ಸಪ್ಲೈ ಆಗುತ್ತೆ. ಕುಡಿಯೋ ನೀರಿಗೆ ಅದೇ ನೀರು ಸಪ್ಲೈ ಆಗುತ್ತೆ, ಕುಡಿಯೋಕ್ಕೆ ತೊಳೆಯೋಕ್ಕೆಲ್ಲ ಅದನ್ನೇ. ಈಗ ನಾವು ಬಾಳೋದು ಹೆಂಗೆ ಇಲ್ಲಿ ಊರು ಸಮಸ್ಯರು? ಇಲ್ಲಿ ಸುತ್ತಮುತ್ತ ಇರೋರೆಲ್ಲ ರೈತರುಗಳು ಹೊಲ ಮಾಡಿರ್ತಾರೆ, ಅವ್ರ ಮಕ್ಕಳು ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲ ನಾಯಿ ಕಡಿಯೋದು, ಮ್ಯಾಲೆ ಬೀಳೋದು, ಕಸ, ಇಲ್ಲಿ ಸಮಸ್ಯೆ ಆಗ್ಬಿಟ್ಟಿದೆ ನಮಗಂತೂ. ಈಗ ಮಾರ್ಚ್ ಏಪ್ರಿಲ್ಗೆ ನಮ್ಮ ಹಬ್ಬ ಬರ್ತಾ ಇದೆ. ನಾವು ಪೂರ್ತಿ ಇಡೀ ನಾಲ್ಕು ಊರಿಂದ ಜನ ಬಂದು ಇಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು. ಇಲ್ಲಿ ಆಗ್ತಾ ಇಲ್ಲ. ಇಲ್ಲಿ ಇವ್ರು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಏನು ಮಾಡ್ತಾರೆ ಅಂತ. ಈಗ ನಾವು ತಹಸೀಲ್ದಾರ್ಗೆ ಸಾಹೇಬ್ರಿಗೆ ಒಂದು ವಿನಂತಿ ಮಾಡ್ತೀವಿ, ಇಲ್ಲಿರೋ ಪಿ ಡಿ ಒಗೆ ಹೇಳ್ತೀವಿ, ಇನ್ನೊಂದ್ಸಲಿ ವಿನಂತಿ ಮಾಡ್ತೀವಿ. ಪಿ ಡಿ ಒಗಂತೂ ಅವತ್ತಿಂದ ಹೇಳ್ಕೊಂಡೇ ಬಂದ್ಬಿಡ್ತೀವಿ. ಈಗ ಒಂದು ಆರು ಪಿ ಡಿ ಒನ ಏಳು ಪಿ ಡಿ ಒನ ಹೊರಟೋಗ್ರೆ, ಒಂದು ಐದು ಅಧ್ಯಕ್ಷರು ಆಗ್ಬಿಟ್ಟವ್ರು. ಈಗ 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 ಬಂದಿರೋ ಅಧ್ಯಕ್ಷರಿಗೆ ಗಮನಕ್ಕೆ ಬಂದಿದೆಯೋ ಇಲ್ವೋ, ಈಗ ಹೊಸ್ದಾಗಿದ್ದಾರೆ ಪಾಪ, ಅವ್ರ ಮೇಲೆ ಹೇಳೋಕ್ಕಾಗಲ್ಲ. ಈಗ ಹಳೆ ಪಿ ಡಿ ಒ ಹಳೆ ಅಧ್ಯಕ್ಷರೆಲ್ಲ ಹೊರಟೋಗ್ಬಿಟ್ಟಿದ್ದಾರೆ. ಈಗ ಅವ್ರಿಗೂ ಗಮನಕ್ಕೆ ತಂದ ತಂದಿದ್ದೀವಿ, ನಿಮ್ಮ ಮುಖಾಂತರನೂ ಕೇಳ್ಕೊತಾ ಇದ್ದೀವಿ. ಇಲ್ಲಿ ಕಸ ಹಾಕಿಸ್ಬೇಡಿ ನೀವು, ದಯವಿಟ್ಟು ಇಲ್ಲಿ ಕಸ ಹಾಕಿಸ್ಬೇಡಿ. ಸರ್ಕಾರದ ವತಿಯಿಂದ ಡಿ ಸಿ ಕಂಪ್ಲೇಂಟ್ ಮಾಡಿ ಅವ್ರ ಕಡೆಯಿಂದ ಒಂದು ಜಾಗ ತಗೊಳ್ಳಿ, ಒಂದು ಎಕರೆ ಎಲ್ಲ ಮಾಡಿಸ್ಕೊಳ್ಳಿ, ಘಟಕನ ಮಾಡಿ ನೀವೇನು ಬೇಕಾದ್ರೂ ನಿಮ್ಗೆ ಏನು ಕಾನೂನಲ್ಲಿ ವ್ಯವಸ್ಥೆ ಇದೆಯಾ ವ್ಯವಸ್ಥೆ ಮಾಡ್ಕೊಳ್ಳಿ ನೀವು. ಇಲ್ಲಿ ಘಟಕ ಇದೆ, ಅದಕ್ಕೆ ನೀವು ಚಾಲೂ ಮಾಡಿ, ಅಲ್ಲಿ ಸುಡಿ ಏನು ಮಾಡ್ತೀರಿ ನೀವು ಮಾಡಿ, ಕಾನೂನಲ್ಲಿ ಏನಿದೆ ಇದು. ಇಲ್ಲೇ ಪಕ್ಕದಲ್ಲಿ ಘಟಕ ಕಟ್ಟಿದ್ದಾರೆ, ಸುಮ್ಮ ಸುಮ್ಮನೆ ಸರ್ಕಾರಿ ದುಡ್ಡು ತಮ್ಮಂದು ಹಾಕಿದ್ದಾರೆ. ಅದ್ಯಾರೋ ಎನ್ ಜಿ ಅವ್ರಿಗೆ ಸರ್ಕಾರಿ ಜಮೀನು ಎನ್ ಜಿ ಅವ್ರಿಗೆ ಕೊಟ್ರಂತೆ, ಎನ್ ಜಿ ಅವ್ರು ಕಟ್ಟರು, ಸರ್ಕಾರ ಕಟ್ಟಿದ್ದು, ಅರ್ಧ ಬರ್ಧ ಮಾಡಿರು, ಬಿಸ್ ಹಾಕಿರಲ್ಲಿ. ಏನಕ್ಕೆ ಬೇಕಾಗಿತ್ತು?
ಸರ್, ನಿಮ್ಮ ನಿಮ್ಮ ಮುಂದಿನ ನಡೆ ಏನು ಸರ್ ಇನ್ನು?
ನಮ್ಮ ಮುಂದಿನ ನಡೆ ಏನಿಲ್ಲ, ಪಂಚಾಯತಿಗೆ ಇನ್ನೊಂದ್ಸಲಿ ಕಂಪ್ಲೇಂಟ್ ಮಾಡ್ತೀವಿ. ಇಲ್ಲ ಅದು ಅಷ್ಟರೊಳಗೆ ಎಚ್ಚೆತ್ಕೊಂಡು ಬಂದು ಇಲ್ಲಿ ಕಸ ಹಾಕೋದನ್ನ ನಿಲ್ಲಿಸಿ ಕ್ಲೀನ್ ಮಾಡಿಕೊಟ್ರೆ ಸಾಕು. ಇಲ್ಲಾಂದ್ರೆ ಮುಂದಿನ ನಡೆ ಡಿ ಸಿ ಆಫೀಸ್, ಇದು ತಾಲೂಕ್ ಆಫೀಸ್ಗೆ ಹೋಗ್ತೀವಿ, ತಹಸೀಲ್ದಾರ್ ದಡ್ಡಿ ಕೂತ್ಕೊಂತೀವಿ. ಅಲ್ಲೂ ಆಗ್ಲಿಲ್ಲ ಅಂದ್ರೆ ಎ ಸಿ ಆಫೀಸ್ಗೆ ಹೋಗ್ತೀವಿ, ಅಲ್ಲೂ ಆಗ್ಲಿಲ್ಲ ಅಂದ್ರೆ ಡಿ ಸಿ ಆಫೀಸ್ಗೆ ಹೋಗ್ತೀವಿ, ಅಲ್ಲೂ ಆಗ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿ ತಗೋತೀವಿ. ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಇನ್ಯಾರಿಗೆ ಕೇಳೋಣ ನಾವು ನಾವು?